ಹಾಂ,
ಮನೆಗೆ ಹೆಸರಿಡೋ ವಿಚಾರಕ್ಕೆ ಹಿಂಗೆ ಅಣ್ಣವ್ರು ಹೇಳಿದ್ರು, ಆಟೋದಾಗ ದುರ್ಗಾ ಕೃಪೆ ಇಡ್ತೀನಿ ಅಂತ ಯಾರೊಬ್ರು ಆಟೋ ತಗೊಂಡವ್ರು ಹೇಳಿದ್ದಕ್ಕೆ ಇಲ್ಲಿ ದುರ್ಗಮ್ಮ ಗಂಗಮ್ಮ ಇಬ್ರಿದ್ದಾರೆ, ದುರ್ಗಾ ಸ್ಥಳ ಕೃಪೆ ಅಂತ ಇಡು ಅಂತ. ನನಗೂ ಮನ್ಸಿಗೆ ಬಂತು, ಹೌದಲ್ವಾ, ದುರ್ಗಮ್ಮ ಅಂತ ಒಂದ್ ಹೆಸರಿಟ್ರೆ ಇನ್ನೊಂದ್ ದೇವ್ರಿದಾರಲ್ಲ ಅಂತ ಅನ್ಸ್ತು. ನಮ್ಮ ಮನೆಯವ್ರಿಗೆ ತಿರ್ಗಾ ಇನ್ ಹೆಂಗೆ ಹೇಳೋದು ತಿರ್ಗಾ ಅಂತ ಅನ್ಕೊಂತಾ ಇದೀನಿ. ನಮ್ಮ ಮನೆಯವ್ರ ಅವ್ರ ಫ್ರೆಂಡ್ಸ್ ಹತ್ರ ಒಂದಷ್ಟು ದುರ್ಗೆದು ಹೆಸರು ಬರೋ ಥರ ಲೀಸ್ಟ್ ಕೊಡಿ ಹೆಸರು ಅಂತಂದ್ರು. ಅವ್ರು ಸುಮಾರು ಹೆಸರು ಕೊಟ್ಟಿರೋದ್ರಲ್ಲಿ ಅವ್ರ ಮನ್ಸಿಗೆ ದುರ್ಗಾ ಧಾಮ ಓಕೆ ಅನ್ಸ್ತಂತೆ. ನನ್ ತಂದು ಮೊಬೈಲಲ್ಲಿ ತೋರಿಸಿದ್ರು ಯಾವ ಹೆಸರು, ನಾನು ದುರ್ಗಾಧಾಮ ಚೆನ್ನಾಗಿದೆ ಅಂತಂದೆ. ಅದ್ರ ಮೀನಿಂಗ್ ಹೊಡೆದು ನೋಡಿದ್ರೆ ಗೂಗಲ್ ಅಲ್ಲಿ ದುರ್ಗಾ ಸ್ಥಳ ಅಂತ ಇದೆ. ಆವಾಗ ನಿಜ ತಾಯಿ ಖಂಡಿತವಾಗ್ಲೂ ನಾವು ಭಕ್ತಿಯಿಂದ ಬೇಡ್ಕೊಂಡ್ರೆ ಎಲ್ಲನ ಕೊಡ್ತಾಳೆ ಅಂತ. ನನ್ ಮಗು ಮಾತಾಡ್ತಿದ್ದಿಲ್ಲ, ತುತ್ತನ್ನ ತಿಂತ ನಾಲ್ಕು ವರ್ಷ ಆಗೋ ತನಕ ತಿರ್ಗ್ ನೋಡ್ತಾ ಇದ್ದಿಲ್ಲ, ಕರೆದ್ರೆ ಒಂದ್ ತುತ್ತು ಹಾ ತಿರ್ಗೋ ನೋಡ್ತಾ ಇದ್ದಿಲ್ಲ.
ಇವನೇ ಮಾತಾಡ್ತಾ ಇರ್ಲಿಲ್ಲ ನಾಲ್ಕು ವರ್ಷ, ಇವನೇ ಸ್ಟಾರ್ಟ್ ಮಾಡೋ.
ತುತ್ತು ಮಿಕ್ಸಿಲ್ ಕಡ್ದು ಕೈ ಕಾಲು ಹಿಡ್ಕೊಂಡು ಬಾಯಿಗೆ ಹುಯ್ಬೇಕಾಗಿತ್ತು ಅವನಿಗೆ. ಇಲ್ಲಿ ಬಂದು ಒಂದ್ ವಾರಕ್ಕೆ ಆಶೀರ್ವಾದ ತಗೊಂಡ್ಮೇಲೆ ಮಾತಾಡಕ್ ಶುರು ಮಾಡ್ದ.
ಹೈ ಫೈ
ಆಮೇಲೆ ತುತ್ತನ್ನ ತಿನ್ನೋಕ್ ಶುರು ಮಾಡ್ದ. ಈಗ ಒಂದ್ ಎರಡು ತಿಂಗಳಿಂದ ಬರ್ಬೇಕು ಬರ್ಬೇಕು ಅನ್ಕೊಂತ ಇದೀವಿ, ಬರಕ್ಕಾಗಿಲ್ಲ.
ಸ್ವಾಮಿ
ಮತ್ ತಿರ್ಗಾ ಸೇಮ್ ಅದೇ ತರ ಹಠ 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 ಅಳು, ಏನ್ ಮಾಡ್ತಾನೆ ಅನ್ನೋದಾಗಿಲ್ಲ. ಆ ತರ ಮುಟ್ಟಕ್ ಬಿಡಲ್ಲ, ಪ್ರಸಾದ ತೀರ್ಥ ಹಾಕೋಕ್ ಬಿಡಲ್ಲ. ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಹಂಗ್ ಮಾಡ್ತಾ ಇದ್ದ.
ಇದನ್ನು ಕಟ್ ಮಾಡಿ ಇಟ್ಟಿಗೆ.
ಇಲ್ಲಿ ಬಂದು ಹೋದ್ಮೇಲೆ ಎಲ್ಲ ವಾಸಿಯಾಗಿ ಮಗು ಮಗು ತರ ಆಗಿದ್ದಾನೆ.
ಇಲ್ಲಿಗೆ ಬರ್ತೀವಿ ಅನ್ಕೊಂಡ್ಮೇಲೆ ಸುಮ್ಮನಾದ.
ಖಂಡಿತ ತಾಯಿನ ಎಲ್ರೂ ನಂಬಿ, ತುಂಬಾ ಶಕ್ತಿ ತಾಯಿ. ನಾವಂತೂ ಹಗಲು ರಾತ್ರಿ ತಾಯಿನೇ ಬೇಡ್ತೀನಿ. ಅಣ್ಣವ್ರ ಹಂಗು ಫೋಟೋನ ತಗೊಂಡೋಗಿ ಮನೆ ಎದುರುಗಡೆ ಕಾಣೋಂಗೆ ಇಡು ಅಂದ್ರು ನನ್ಗೆ ಸಮಾಧಾನ ಆಗಿಲ್ಲ. ಗೃಹ ಪ್ರವೇಶದಲ್ಲಿ ಗಣೇಶ ಲಕ್ಷ್ಮಿ ಫೋಟೋ ಜೊತೆ ತಾಯಿನೂ ಒಳಗ್ ಕರ್ಕೊಂಡೋಗಿ ಒಳಲೆ ಇಟ್ಟು ತಾಯಿನೇ ನಾನು ರಕ್ಷೆ ಕೊಡು ಅಂತ ಬೇಡ್ತಾ ಇದ್ದೀನಿ.
ಮನೆ ಒಳಗೆ ಇಡಿ ಅಂದ್ರೆ ಗಡಿಯಾರ ಟಿವಿ ಇಟ್ಟ ಬಾಗ್ಲಿಗೆಲ್ಲ ನಿಮ್ಮನೆ ಗಡಿಯಾರ ಇಟ್ಟಂಗೆ ಎದುರು ಭಾಗ ಯಾರು ತಂಗಿ ಕನ್ಫ್ಯೂಸ್ ಮಾಡ್ಕೊಂಡಾಳೆ. ಒಳಿಕೆ ಇಡಿ ಗಡಿಯಾರ ಟಿವಿ ಇಟ್ಟಂಗೆ ಎದುರುಗಾಡೆ ಇಡಬೇಕು. ಬಾಗ್ಲು ಹೆಂಗೈತೆ ಹಂಗೈತೆ ಅಲ್ಲ, ಯಾವ್ದು ಅನಾಹುತ ಆಗದೆ ಇರಲಿ ಅಂತ.
ನಾನು ಇವಾಗ ತಾಯಿ ಕೊಟ್ಟಿರೋದು, ನನ್ನ ಮನೆ ಕೊಟ್ಟಿರೋದೇ ತಾಯಿ ಅಂತ ತಾಯಿನೇ ಫಸ್ಟಿಗೆ ತಗೊಳ್ಳೋಗಿ ದೇವ್ರ ಮನೇಲಿ ಹಿಂಗ್ ನೋಡಿದ ತಕ್ಷಣ ತಾಯಿನೇ ಕಾಣೋ ತರಕ್ಕೆ ಇಟ್ಟಿದ್ದೀನಿ. ಖಂಡಿತ ತಾಯಿ ನಂಬಿ ಎಲ್ರು.
ನಿಮ್ ನಿಮ್ ಸ್ವಂತ ಊರು ಯಾರು ತಂಗಿವ?
ಉಡುಪಿ ಅಣ್ಣ, ನಾನು ಪೊಲೀಸ್ ಕಮಿಷನರ್ ಆಫೀಸ್ ಬೆಂಗಳೂರಲ್ಲಿ ವರ್ಕ್ ಮಾಡ್ತೀನಿ.
ಉಡುಪಿ. ಓ ಓ ತಂಗಿಯವ, ಬರ ಭಯಂಕರ ಪೊಲೀಸ್ ಕಮಿಷನ್ ಆಫೀಸ್ ಅಲ್ವಾ? ನಾನು ಬರ್ತೀನಿ, ನಂಗೆ ಕೆಲಸ ಕೊಡವ. ಬಾವೆಲ್ಲಿ ಕೆಲಸ ಮಾಡ್ತಾರವ?
ಅವ್ರು ಬೆಂಗಳೂರಲ್ಲೇ
ಅವ್ನು ಏನೇನು ಕೆಲಸ ಮಾಡವ? ತಮ್ಮ ಏನು ಮಾಡ್ತಾನವ?
ಅವನು ಬ್ಯಾಂಕಲ್ಲಿ ವರ್ಕ್ ಮಾಡ್ತಾನೆ.
ಕೊಡ ತೂಕಲ್ಲ ಅಂತ ತಂಗಿ. ಅಣ್ಣ ಅಣ್ಣ ತಂಗಿ ಅನ್ಬೋದಾ?
ಅಣ್ಣ ಅಣ್ಣ
ತಂಗಿ ಬಹಳ ಖುಷಿ ಆಗುತ್ತೆ ತಂಗಿ, ನಿನ್ ಬಗ್ಗೆ ಹೆಮ್ಮೆ ಅನ್ಸುತ್ತೆ. ಯಾಕೆಂದ್ರೆ ಪದವಿ ಪ್ರತಿಷ್ಠೆ ಮನೆಗೆ ಇಟ್ಟು ಕೆಲಸ ಮಾಡೋದಕ್ಕಂದ್ರೆ ನಮ್ಗೆ ಇಷ್ಟ.
ನಮ್ಮ ಆಫೀಸಲ್ಲೇನೆ ನಾನು ಬರೋದಕ್ಕೆ ಕಾರಣ ಒಬ್ರು ಮುಸ್ಲಿಮ್ಸು, ನಮ್ಮ ಕೊಲೀಗ್ ಒಬ್ರು, ಅವ್ರ ಮಗು ಪಿಟ್ಸಿತ್ತಂತೆ.
ಒಂದ್ಸರಿ ಹಾ
ಹತ್ತು ವರ್ಷದ ತನಕ ತಿಂಗಳ ವರ್ಷದಲ್ಲಿ ಎರಡು ಲಕ್ಷ ಉಳಿಸ್ಬೇಕಾಗಿತ್ತಂತೆ. ಅವರು ಕೋಮಕ್ ಹೋಗ್ಬಿಡೋದಂತೆ. ಅವ್ರ ಹೆಂಡತಿ ಹಿಂಗೆ ಯೂಟ್ಯೂಬಲ್ಲಿ ತಾಯಿನ ನೋಡ್ಬಿಟ್ಟು ಹೋಗೋಣ ರೀ ಅಂದ್ರಂತೆ.
ಪುಟ್ಟ ನೀರು ಆಫ್ ಮಾಡ್ಬಿಡಪ್ಪ, ಟ್ಯಾಂಕಲ್ಲಿ ನೀರು ಆಫ್ ಮಾಡ್ಬೇಕು,
ಅವರು ಇವರು ನಾವು ಮುಸ್ಲಿಮು ಹೆಂಗ್ ಹೋಗೋದು ಅಲ್ಲಿಗೆ ಅಂದ್ರಂತೆ. ಅವ್ರು ಹಠ ಹಿಡ್ದು ಕರ್ಕೊಂಬಂದು ಇಲ್ಲಿಗೆ ಬಂದಾಗಿಂದ ಅವ್ರ ಮಗು ಚೆನ್ನಾಗಾಗಿದೆ ಅಂತೆ ಇಮಿಡಿಯೇಟ್ಲಿ.
ನೀರು ಆಫ್ ಮಾಡ್ಬಾ. ಅವ್ರನ್ನ ನಾನು ಕೇಳಿದೆ ನಮ್ಮಂಗಾರೆ ಒಂದು ಸೀರೆ ಕೊಡಪ್ಪ, ಇನ್ನೊಂದು ಸೀರೆ ಕೊಡಪ್ಪ ಇಲ್ಲಿ.
ಅವ್ರು ಅವ್ರು ಹೇಳಿರೋದನ್ನೇ ನಾವು ನಂಬಿ ನಾವು ಬಂದಿದ್ದೀವಿ.
ಆ ಪುಣ್ಯಾತ್ರ ಒಂದು ಸೀರೆ ಕೊಡ್ತೀನಿ, ನಿನ್ ಕಡೆಯಿಂದ ಕೊಟ್ಬಿಡ್ತೇವ.
ಅಲ್ಲ ಕ್ಲಾಸ್ ಹಾಕ್ರೆ ಒಂದ್ಸರಿ.
ತುಂಬಾ ಜನ ತುಂಬಾ ಇದು ಹೇಳ್ತಾರೆ ಪವಾಡ ಅನ್ನೋದು.
ತುಂಬಾ ಪವಾಡ ಇರುತ್ತೆ, ತುಂಬಾ ತುಂಬಾ ಬೈಯೋದು ಹೇಳಲ್ಲ.
ಇಲ್ಲ ಬೆಟ್ಟೆ ಭಾಳ ಇದೆ.
ನಂಬಬೇಕು. ಆದ್ರೆ ನಮ್ ನಾವು ಬರ್ತೀವಿ ಅಂತ ಅನ್ಕೊಂಡು ದೇವ್ರಿಗೆ ಇದು ಮಾಡಿದ್ರು ಇಮಿಡಿಯೇಟ್ ತಾಯಿ ಖಂಡಿತ ಶಿಕ್ಷೆನೂ ಕೊಡ್ತಾಳೆ.
ನಂಬೇಕು, ಹೌದು.
ಅದು ನಮ್ಗೆ ಮೊನ್ನೆ ಬೆಳಿಗ್ಗೆ ತಾನೇ ಸ್ಕೂಲ್ಗೆ ಹೋಗೋಕ್ಕೂ ಕೇಳಿಲ್ಲ, ಹಠ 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 ಏನ್ ಮಾಡಿದ್ರು ಕೇಳ್ತಿದ್ದವನು ತಾಯಿನ ಹೊರಡೋಣ ಹೋಗೋಣ ರೀ ಅಂದ ತಕ್ಷಣ ಸಂಜೆಗೆ ನಾರ್ಮಲ್ ಆದ.
ಏ ತಂಗಿ, ಅದು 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 ಅವೇ ಕೊಡ ಹೇಳ್ದ, ಅವೇ ಎರಡು ಕೊಡ್ಪ ಅವನೇ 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 ಎರಡು ಕೊಡ. ಇದು ಕೊಡಿದ್ವಿ, ಇದು ಸೀರೆ ಬೇರೆ ಕೊಡ್ತೀನಿ ಮಗಳೇ, ನಂಗೆ ಕೂಡ ಸೀರೆ ಕೊಡ್ತೀನಿ. ಏ ತಂಗಿಯವ, ಕಸ ತಂಗಿ, ಕಸ ಎತ್ತರ ತಂಗಿ ಬಾರಮೇಲೆ, ಕಸ ಎತ್ತರ ತಂಗಿ. ಓಯ್ ಉತ್ತರ ಮನುಷ್ಯ ಬಾಯ್ ಜಲ್ದಿ ಇನ್ನೂ ಕೊಡಪ್ಪ ತಂಗಿ. ಇವು ತಾಯಿ ಮೇಲೆ ಹಾಕಿರೋ ಸೀರೆ ನಿಮ್ಗೆ ಅದೃಷ್ಟ. ಇದು ಹಬ್ಬ ಒಂದು ದಿವಸ ವಾರಸ್ ಹುಡ್ಕೊಂಡ್ರೆ ಇದು ತವ್ರ ಮನೆ ಕಾಣಿಕೆ ಅಂತ. ಇದು ಡೇಟ್ ಎಲ್ಲ ಡೇಟ್ ಆಗೋದು ಹುಡ್ಕೊಂಡು ಮಗಳೇ. ಇದೊಂದು ಅವ್ರಿಗೊಂದು ಕೊಡೋದು, ನಿಮ್ಮ ಯಾರೋ ನಿಮ್ಗೆ ಹೇಳ್ತಾರೆ ಅಣ್ಣ ಕೊಡ್ಬಂದು
ಏ ಕೊಡಿ ಕೊಡಿ ಅಲ್ಲಿ ಕೊಡಿ.
ಅವ್ರಿಗೊಂದು ನಾನು ಕೊಟ್ಟೆ ಅಂತ ಕೊಡಮ್ಮ, ಅಣ್ಣ ಕೊಡ್ತೀನಿ ಅಂತ ಹೇಳು. ಬರೋ ನಂಬರ್ ತಗೊಂಡಿರೋ ತೆಗಿ ಬೇಕಾದ್ರೆ ಎಮರ್ಜೆನ್ಸಿ ಅಂತಾರೆ ಕಷ್ಟಕ್ಕೆ.
ಓಣ
ತಂಗಿ ಮನೆ ಊಟಕ್ಕೆ ಹೋಗೋಣ, ಬೆಂಗಳೂರಿಗೆ ಗುರುಪೂಜೆ ಕರೆದೇ ಇಲ್ಲ.
ಖಂಡಿತ ಖಂಡಿತ ಬನ್ನಿ.
ಯಾವ ಏರಿಯಾಗಿದ್ದೀರಮ್ಮ ನೀವು?
ಮಾಧವ ಮಾಧವರಣ್ಣ ನಿಮ್ ತಮ್ಮವರು ಗೊತ್ತಣ್ಣ.
ಅಯ್ಯೋ ತಂಗಿ, ನಾನು ಮಾದಾಕಳ್ಳಿ, ಮಾಧವ ಮಾದಾಕಳ್ಳಿ ನಮ್ಮ ದೇವರ ಹೆಸರು ಭಾಳ ಫೇಮಸ್, ಉತ್ಸವ ಮೂರ್ತಿ ಅಷ್ಟೇ ಹೆಸರು ಮಾಡಿ ಬಂದಿದ್ದು ನಾನು.
ಅಲ್ಲೇ ಮಾರಿಯಮ್ಮ ದೇವರು ಸೇಮ್ ತಾಯಿ ಅಣ್ಣ ನಿಜವಾಗ್ಲೂ.
ಹಾಂ ಹಾಂ,
ಅಲ್ಲೂ
ಎಲ್ಲ ದೇವರು ಒಂದೇ. ಏ ಬರವಿಲ್ಲ ತಂಗಿ, ಬಾಮ್ಮ ಇಲ್ಲಿ ಬಾರಿಲ್ಲಿ, ಏನ್ ಪರವಾಗಿಲ್ಲ. ಅಂತ ತಾಯಿಯರಿಗೆ ಒಂದು ಕ್ಲಾಸ್ ಹಾಕೋಣ.
ತಲೆ ನೋಡಿ
ಕಸ ಎತ್ತೇರೆ
ಅವ ಎಲ್ಲ ತಗೊಳುವ ಹೋಗ ಮುಂದೆ.
ಒಂದು ನಿಮಿಷ, ಒಂದು ನಿಮಿಷ,
ನಮ್ಮ ಜನ ಕ್ಲಾಸ್ ಹಾಕೋರು ಯಾರು ಗೊತ್ತಾ?
ತಲೆ.
ಸ್ವಲ್ಪ ಈ ಕಡೆ ಬಾರಕ್ಕ.
ಪಟಾಕಿ ಹೊಡೆಯೋರು ನಮಗೆ ಹಾಕಲ್ಲ. ಬಾಮ್ಮ ಇಲ್ಲಿ ತಂಗಿವ, ಆದಷ್ಟು ಬೇಗ ನಿನ್ನ ಮಗನು ನಿಮ್ಮ ಮಗನು ಇವ್ರ ಮಗ ಹತ್ರ ಹುಷಾರಾಗ್ಲಿ ಅಂತ ನನ್ನ ಆಸೆ ಕಣಮ್ಮ. ಇದು ಹುಡ್ಕ ತಂಗಿ, ನಿಮ್ಮ ಪಾಪನು ಚೆನ್ನಾಗ್ತಾನೆ, ತಲೆ ಬೇಡ. ನಿಂಗೊಂದು ಹತ್ರ ಅವ್ರಿಗೆ ಕೊಟ್ಟಿದ್ದೀನ, ನಿಂಗೊಂದು ಕೊಟ್ಟಿದ್ನಾ? ಈ ಬಡವರ ಆ ಪಾಪಕ್ಕೆ ಅಂತರ ಕೊಟ್ಟಿದ್ನಾ? ತಗೋ ಇದನ್ನ ಹುಡ್ಕೊ, ಇನ್ನು ಮನೆಗೆ ಪೂಜೆಗಾಗುತ್ತಂತೆ. ಹಾಂ, ಯಾರು ನೋಡ್ಬೇಡಿ, ಇಲ್ಲ ಖಾಲಿ ಅದು ಎಲ್ಲ ಫ್ರೀಯಾಗಿ ಕೇಳ್ತಾರೆ.
ಬಾರಿಲಿ
ಈಗ ಕೊಡ್ತೀನಿ ಕಂದ,
ತಗೋ ಬಾಪ.
ಹಾಕ್ಬಿಡಮ್ಮ, ಜಾಸ್ತಿ ಖಾಲಿ ಬಿಟ್ಟು ಬೇಜಾರ. ಏ ಕಾಲ್ನ ಐತೆ, ನಮ್ಮ ಹಂಗೈತೆ ಹಿಂಗೈತೆ, ಅರಬರ ಮನೆ ಕಟ್ಟಿರ ಅಂತ ಏನೋ ನಾಡ್ಕೊಬಿಟ್ಟಿರ್ತೀರಿ ನೀವೆಲ್ಲ ಬಂದರು. ಇಲ್ಲಿ ನೋಡಿ, ಮೂರು ಮುತ್ಗಳು ಬೆಳಗಿನ ಬಂದು ಕಸ ಹೊಡೆದಾರೆ. ಅದೇ ಇವನು ಸ್ವಾಮಿ ನನಗೆ ಏನೂ ಆಗಲ್ಲ ಅಂತ ಹೇಳ್ತಾನೆ. ಇಂಥರ ನಂಬಲ್ಲ ನಾನು, ಇಂಥರ ನಂಬಲ್ಲ ನಾನು. ಅಮ್ಮ ಆಶೀರ್ವಾದ ಮಾಡಂಗೆ ಏನಂದ್ರಿ? ಹಾಂ, ನಿಮ್ಮಂತರ ಆಶೀರ್ವಾದ ಸಾಕು ನಮಗೆ, ಬೇರೆ ಏನು ಬೇಡ ತಾಯಿ. ಹಾಂ, ನಿಮ್ಮ ಮೂರು ಜನಕ್ಕೂ ಒಂದೊಂದು ಅಂತರ, ಒಂದೊಂದು ಸೀರೆ ಇದು ಹುಡ್ಕೋಬೇಕಮ್ಮ ನೀವು. ಹಾಂ ಅಮ್ಮ, ಇದು ನೀವು ಹುಡ್ಕಮ್ಮ, ಫೋಟೋ ಕೊಡ್ತೀವಿ ಅಂತ ಇವತ್ತು ಮನೆಗೆ ಪೂಜೆಗೆ. ಅಥವಾ ಈ ಕಟ್ಕಟ್ ಹಾಕ್ಸಂಗಿಲ್ಲ, ಹಾಕ್ಸಿದ್ದು ನಾವೇ ನಿಮ್ಮಂಥ ಬಡವ್ರಿಗೋಸ್ಕರ. ಇದನ್ನು ನೀವು ಪೂಜೆ ಮಾಡೋಕೆ ಹಂಗೆ ಪೂಜೆ ಮಾಡ್ಬೋದು, ನಿಮ್ಗೆ ದುಡ್ಡಿಲ್ಲ ಅಂದರೆ, ಫೋಟೋ ಇಲ್ಲ ಅಂದರೆ ಹಂಗೆ ಪೂಜೆ ಮಾಡ್ಬೋದು, ಗೊತ್ತಾಯ್ತಾ?
ಹೌದು ಸರ್.
ನೀವು ಅಂತರಗಳು ದುಡ್ಡಿರಲ್ಲ, ಮೂರು ಜನಕ್ಕೆ ಅಂತರ ಹಾಕಿರ್ತೀನಿ. ಒಂದು ಹತ್ತು ಚೀಲ ಅಕ್ಕಿ ಕೊಡ್, ಒಂದು ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ನಿಮಗೆ, ಅದು ಮನೆ ತಗೊಂಡೋಗ್ಬೇಕು ನೀವು. ಹಾಂ,
ಹೌದು ಸರ್.
ಅಲ್ಲೇ ಕೊಡ್ತೀವಿ. ಇದು ಇದು ದುಡ್ಡಿರಲ್ಲಮ್ಮ.
ನಿಂಗೆ ಕಟ್ಟಲ್ಲಪ್ಪ, ನೀವು ಸ್ವಾಮಿ ನಮ್ಮ ಮಗ ಕೆಲಸ ಮಾಡೋಕೆ ಕಟ್ತೀವಿ. ಉಂಡು ಮಲಗಿ ನೀವು ಮಲಗಿದ್ದಲ್ಲ ಅಲ್ಲಿ ಏ ಮುಚ್ಚ ಬಾಯಿ, ಸುಳ್ಳು ಹೇಳೋರು ನಂಬೋದೇ ಇಲ್ಲ ನಾನು.
ಮಲಗಿದೆ ಆರಾಮ
ಏನೋ
ಅದು ಆರಾಮಿರಲಿ, ಆರಾಮಿಲ್ದೋ ಇರಲಿ ಮಾಡ್ಬೇಕಲ್ಲ, ಮಾಡಬೇಕಲ್ಲ.
ಉಂಡು ಅಲ್ಲಿ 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 ಮಲ್ಕೊಂಡವ್ರೆಲ್ಲ ನಾನು ನಂಬೋದೇ ಇಲ್ಲ. ಕೈನ ಐತೆ ಕಾನ ಐತೆ ಅಂತ ದೇವಸ್ಥಾನಕ್ಕೆ ಬೇಜ ಈಗ ಬೇಜಾನ್ ಬರ್ತಾರೆ, ಕಾಲ್ನ ಐತೆ ಕೈನ ಐತೆ, ದೇವ್ರ ದೇವ್ರ ಕೆಲ್ಸಕ್ಕೆ ಬರುತ್ತಾ ಲೇಟ್ ಆಗುತ್ತಾ ಅಂತ ಕೇಳೋರಿದ್ದಾರೆ. ಅವರೆಲ್ಲ ನಂಬೋದೇ ಇಲ್ಲ ನಾವು. ಅಮ್ಮ, ಇದು ನಿಮ್ಮ ಮನೆ ಅಕ್ಕಿ ತಗೋಬೇಕಮ್ಮ ನೀವು ಇದನ್ನ. ಇದು ಅಮ್ಮಕ್ಕೆಲ್ಲ ಆಗುತ್ತಮ್ಮ?
ನಿಮ್ಮ ಕೈಲ.
ಮೂರು ಜನ ನಿಮ್ಮ ಮನೆ ಅಕ್ಕಿ ತಗೋದ್ರಿ ನಮ್ಮ ಕಡೆಯಿಂದ. ದರ್ಶನ ಮಾಡ್ಕೊಂಡು ನಿಧಾನಕ್ಕೆ ಹೋರಿ. ಊಟ ಕೊಡ್ತೀವಿ ಒಂದು ಸ್ವಲ್ಪ ಹೊತ್ತು ಹತ್ತು ಹತ್ತುವರೆ ಹಂಗೆ ಹನ್ನೊಂದು ಗಂಟೆ ಊಟ ಕೊಡ್ತೀವಿ. ಊಟ ಮಾಡ್ಕೊಂಡು ನಿಧಾನಕ್ಕೆ ಮನೆಗೆ ಹೋರಿ. ಕೂತ್ಕೊ, ಈ ಚೀಲ ಅಲ್ಲೇ ಇದೆ ಅಂತ ತಗೊಂತ ಹಿಡ್ರಿ ಕಲ್ತಿ ಇಟ್ರಿ ಇಡ್ರಿ, ಪೂಜೆ ಮಾಡಿಸ್ಕೊಳ್ರಿ ನಿಧಾನಕ್ಕೆ ನಿಧಾನಕ್ಕೆ ಮನೆಗೆ ಹೋರಿ. ಹಾಂ,
ಹಾಂ, ಓಕೆ.
ಒಂದು ಎಲ್ಲ ಕ್ರಾಸ್ ಹಾಕ್ಬಿಟ್ಟು ದೇವ್ರ ನಿಂತರ ಕೈನಾದರು ಕಾಲ್ನಾಯ್ದರು ದೇವ್ರು ಬರುತ್ತೆ. ನಾಡ್ಕಾಡ್ರೆ ಭಾಳ ಜನ ಬರ್ತಾರೆ ಇಲ್ಲಿ. ಈಗ ಆ ಕಡೆ ಕಾಲ್ ತಿರುಗಿ ಮಲ್ಕೊಂಡು ನಂಗೆ ಹುಷಾರಿಲ್ಲ ಅಂದ್ರೆ ಹೇಳ್ತೀಯ ಅಂದ್ರೆ ನೀ ಸೋಂಬೇರಿ ನೀನು. ನಮ್ಮ ಅಪ್ಪಗೊಂದು ಎಂಬತ್ನಾಲ್ಕು ವರ್ಷ, ನಮ್ಮ ಅಪ್ಪ ಕೊಣಲ್ಲ. ನಮ್ಮ ಅಮ್ಮ ಒಂದು ಎಪ್ಪತ್ತೆರಡು ಎಪ್ಪತ್ಮೂರು ವರ್ಷ. ನಮ್ಮ ಅಮ್ಮ ಇಷ್ಟೊಂದು ಇಷ್ಟೊಂದು ಕೆಲಸ ಕಟ್ತಾರೆ, ನಮ್ಮ ಅಡುಗೆ ಮಾಡುತ್ತೆ. ಊಟ ಕಡೆ ಯಾರು ಅಂತ ಇವ್ರು ಕೇಳಿ ಬಂದು ಒಂದರಿಂದ ಹೇಳ್ತಾನೆ. ನಮ್ಮ ತಾಯಿ ತಂದೆ ನಾವೆಲ್ಲ ಅಣ್ಣ ತಮ್ಮಗಳು ದುಡಿತಾರಲ್ಲ. ದುಡ್ತಿ ನನಗೆ ಕಾಯಿಲೆ ಇಲ್ಲ ನೋವಿಲ್ಲಪ್ಪ. ಸಾಲ ಮಾಡಿ ಉಂಡು ಕೋಣ ನೋವಿದೆ ಅಲ್ವಾ? ನೀವು ಆರಾಮಾಗಿ ಸೆಕ್ಯೂರಿಟಿ ಮಕ್ಕಳು ಇರ್ಬೋದು, ಇರಲ್ಲ ನೀವೆಲ್ಲ. ಯಾಕೆ ನೀವೆಲ್ಲ ಇದು ಕರೆಕ್ಟ್ ಆಗ್ಬಿಟ್ಟಿರ್ತೀರಿ.
ಇಲ್ಲ ಸ್ವಾಮಿ.
ನೀವಲ್ಲಮ್ಮ, ಅವರು ಕರೆಕ್ಟ್ ಆಗ್ಬಿಟ್ಟಿರ್ತಾರಮ್ಮ ಅವರೆಲ್ಲ. ನೋಡಿ ಯಾವ ರಮಿದಿ?
ಚಿಂತಾಮಣಿ.
ಹಾಂ, ಕಣ್ ಬಂದಿಯಲ್ಲ ಅವನು ಸೋಂಬೇರಿ. ಕಣ್ ಬರ್ಸಿ ನಾವು ರೆಡಿ ಮಾಡಿಸ್ತೀನಲ್ಲ. ಕಿಡ್ನಿ ಫೇಲ್ ಮಲಗದ ರೆಡಿ ಮಾಡಿ ಪ್ರಸಾದ ಮಾಡಿ ಮಾಡಿಸ್ತೀನಿ ನೋಡಿ. ಈಗ ಸೋಂಬೇರಿಗಳು ಉಂಡು ಮಲ್ಕೊಂಡ್ರೆ ಅದು ಕೊನೆಯೇ ಇಲ್ಲಪ್ಪ.